ಹಾಯ್ ಗೈಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಭಾವಿಸ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Swathi Muttu YouTube channel. ಇವತ್ತು ನಾನು ನನ್ನ ಫ್ರೆಂಡ್ ದಿವ್ಯಾ ಮದುವೆಗೆ ಹೋಗ್ತಾ ಇದ್ದೀವಿ. ತುಂಬ ದಿನದ ನಂತರ ಸಿಕ್ಕಿದ್ವಲ್ಲ, ಅದಕ್ಕೆ ಮಾತಾಡಿಕೊಂಡು ಇಬ್ಬರೂ ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ನಲ್ಲಿ. ಫೈನಲಿ ಚೌಟ್ರಿ ಹತ್ರ ಬಂದ್ವಿ. ಇನ್ನೊಬ್ಬರು ಎಲ್ಲರೂ ಮದುವೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ, ಆದರೂ ಎಲ್ಲರೂ ಬಂದಿದ್ದರು. ತುಂಬ ಖುಷಿ ಆಯಿತು. ನೋಡಿ ಗೈಸ್, ಇವರೇ ನನ್ನ ಫ್ರೆಂಡ್ಸ್. ನಾವೆಲ್ಲ ಕ್ಲಾಸ್ಮೇಟ್ ಫ್ರೆಂಡ್ಸ್. ಎಲ್ಲರೂ ತುಂಬ ದಿನದ ನಂತರ ಫ್ರೆಂಡ್ ಮದುವೆಯಲ್ಲಿ ಸಿಕ್ಕಿದ್ರು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತೆ ಶಾಸ್ತ್ರ ಮಾಡೋಣ ಅಂತ ಬಂದ್ವಿ. ಎಲ್ಲರೂ ಶಾಸ್ತ್ರ ಮಾಡಿ, ಹಾಗೆ ಶಾಸ್ತ್ರ ಮಾಡಿ ಹುಡುಗನ ಮಾತಾಡಿಸ್ಕೊಂಡು ಮತ್ತೆ ಊಟ ಕೊಟ್ವಿ ಎಲ್ರೂ. ನಮ್ಮ ಸೈಡ್ ಈ ಶಾಸ್ತ್ರಕ್ಕೆ ಧಾರೆ ಎರೆಯೋದು ಅಂತ ಹೇಳ್ತೀವಿ. ಶಾಸ್ತ್ರ ಮುಗಿಸಿ ಊಟ ಚೆನ್ನಾಗಿ ಮಾಡಿಸಿದ್ರು. ಒತ್ತು ಸಾವಿಗೆನೂ ಊಟಕ್ಕೆ ಬಡಿಸಿದ್ರು. ನಾವೆಲ್ಲರೂ ಯಾವ ರೀತಿ ಖುಷಿಯಿಂದ ಊಟ ಮಾಡ್ತಾಯಿದ್ದೀವಿ ಅಂತ ನೀವೇ ನೋಡಿ ಗೈಸ್. ಎಲ್ಲರೂ ತುಂಬ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ.
ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ.
ಹುಡುಗ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸಿ ಶಾಸ್ತ್ರ ಮಾಡ್ತಿದ್ದಾರೆ ನೋಡಿ ಗೈಸ್. ನಮ್ಮ ಸೈಡ್ ಈ ರೀತಿ ಶಾಸ್ತ್ರ ಮಾಡ್ತಾರೆ, ನಿಮ್ಮ ಸೈಡ್ ಯಾವ ರೀತಿ ಶಾಸ್ತ್ರ ಮಾಡ್ತಾರೆ ಅಂತ ಹೇಳಿ. ನಮ್ಮ ಸೈಡ್ ಪ್ರತಿಯೊಂದು ಮದುವೆಲೂ ಹುಡುಗ ಹುಡುಗಿ ಅರುಂಧತಿ ನಕ್ಷತ್ರ ತೋರಿಸೇ ತೋರಿಸ್ತಾರೆ. ಶಾಸ್ತ್ರ ಎಲ್ಲ ಮುಗಿಸಿ ಹುಡುಗ ಹುಡುಗಿನ ಊಟಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ನಾವು ಅವರಿಗೆ ವೆಯ್ಟ್ ಮಾಡ್ತಾಯಿದ್ವಿ ಫ್ರೆಂಡ್ಸ್ ಎಲ್ಲರೂ ಮಾತಾಡಿಕೊಂಡು. ಮದುವೆ ಮುಗಿಸ್ಕೊಂಡು ಹಾಗೆ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ, ಎಲ್ಲರೂ ಮಾತಾಡಿಕೊಂಡು ಫ್ರೆಂಡ್ ಮನೆಗೆ ಹೋದ್ವಿ. ಜಾಸ್ತಿ ಟೈಮ್ ಏನೇ ಇದ್ದಿಲ್ಲ, ಟೀ ಕುಡ್ಕೊಂಡು ಮತ್ತೆ ವಾಪಸ್ ಊರಿಗೆ ಹೊರಟ್ವಿ. ಇದೇ ರೀತಿ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ guys. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್.